ಅಯ್ಯೋ, ಮಳೆ ಬಂದಿದೆ, ಇನ್ನೇನಾಗ್ತದೆ?
ಹ್ಞೂ, ಓ ಕಷ್ಟ ಆಗ್ಬಿಟ್ಟದೆ.
ಉಳ್ಳಿ ಪರವಾಗಿಲ್ಲ.
ನಮಸ್ಕಾರ ಸ್ವಾಮಿ, ಇಲ್ಲಿ ರುದ್ರಪ್ಪ ಅಂತಿದ್ದಾನಂತಲ್ಲ, ಅವನ್ ಮನೆಯಲ್ಲಿ?
ಇದು ಓಟ್ ಹಾಕ್ತಾರಲ್ಲ, ಅದರಲ್ಲೂ ಕೂತವನೆ.
ಹೀಗೆ ರವಿಚಂದ್ರನ್ ಅವ್ರು ಬಂದು ಅಡ್ರೆಸ್ ಕೇಳ್ತಾರಲ್ಲ ರುದ್ರಪ್ಪ ಅವ್ರದ್ದು, ಆ ಸೀನ್ ನಡೆಯೋದು ಇದೇ ಬೀದಿಯಲ್ಲಿ. ನಾನು ಅಲ್ಲಿ ಒಳಗಡೆ ಹೋಗಿ ಆ ತೆಂಗಿನ ಮರ ಇದೆಯಲ್ಲ ಅಲ್ಲೋಗಿ ಕೇಳಿ ವಿಡಿಯೋ ಮಾಡಬೇಕು ಅಂತ ಹೊರಟೆ. ಅಷ್ಟೊತ್ತಿಗೆ ಯಾರು ತೆಗಿಬೇಡಿ, ಇಲ್ಲಿ ಮನೆ ಒಂದು ತೆಗಿಬೇಡಿ, ಮನೆಯವ್ರಿಗೂ ತೆಗಿಬೇಡಿ ಅಂದರು. ಸೊ ಅವರನ್ನು ಗೌರವಿಸುತ್ತಾ ನಾನು ಇಲ್ಲಿಂದ ಬಂದು ಅದನ್ನು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಆದರೆ ಈ ವಿಡಿಯೋದಲ್ಲಿ ಅವ್ರು ಕೇಳ್ತಾರಲ್ಲ ಅಡ್ರೆಸ್, ಅದ್ರಲ್ಲಿ ಒಬ್ರು ಇರ್ತಾರೆ ನೋಡಿ,
ಏನ್ರಪ್ಪ ಮಾತಾಡಕ್ ಬರೋಲ್ವಾ? ರುದ್ರಪ್ಪನ ಮನೆ ಕೇಳಿದ್ರೆ ಕಣ್ಕಂಡ್ ಬಿಡ್ತಾ ನಿಂತ್ಕೊಂಡ್ರಲ್ಲ.
ಇಲ್ಲಿದ್ದಾರಲ್ಲ ಇವರು ಮಧ್ಯದಲ್ಲಿದ್ದಾರೆ ನೋಡಿ, ಅವರು ಅಂದಾನಿ ಗೌಡ್ರು ಅಂತ. ಯಾರೇ ಸಿನಿಮಾ ತೆಗಿಯಕ್ಕೆ ಬಂದರು, ಕನ್ನಡ ಒಂದು ನೂರೈವತ್ತು ಇನ್ನೂರು ಫಿಲಮ್ ಆಗಿದೆ ಮಹದೇವಪುರದಲ್ಲಿ, ಯಾರೇ ಬಂದರು ಅವ್ರನ್ನೇ ಕೇಳಬೇಕಾಗಿತ್ತು ಅಂದಾನಿ ಗೌಡ್ರನ್ನ. ಇದು ಅಂದಾನಿ ಗೌಡ್ರ ಮನೆ. ನಾನು ಅವ್ರನ್ನ ಹುಡ್ಕೊಂಡು ಹೋದಾಗ ಸಿಕ್ಕಿದ್ದು ಈ ಮನೆ. ಈ ಮನೆ ಒಳಗೆ ಹೋದೆ, ತುಂಬ ಬೇಜಾರಾಯಿತು. ಆದರೆ ಅವರ ಸಂಬಂಧಿಕರಿದ್ರು, ಅವರು ಇದನ್ನು ಮನೇನ ಮೇಂಟೈನ್ ಮಾಡ್ತಾ ಇದ್ದಾರೆ. ಅವರು ಬನ್ನಿ ಅಂದಾನಿ ಗೌಡ್ರು ಇಲ್ಲೇ ಇದ್ದಾರೆ ತೋರಿಸ್ತೀನಿ ಅಂತ ಕರ್ಕೊಂಡೋದ್ರು. ಹೋಗಿ ತೋರಿಸಿದ್ರೆ ಇದು, ಅಯ್ಯೇ ಇವ್ರನ್ನೆಲ್ಲೋ ನೋಡಿದ್ದೀನಲ್ಲ, ಇವರು ತುಂಬ ಫಿಲಮಲ್ಲಿ ಶೂಟ್ ಅದು ಒಂದೊಂದು ಸೀನಲ್ಲಿ ಬಂದು ಹೋಗ್ತಾರೆ. ಅದೆಲ್ಲ ನಾನು ಮುಂದೆ ಹೇಳ್ಕೊಂಡು ಹೋಗ್ತೀನಿ. ಅವರ ಫ್ಯಾಮಿಲಿಯವರು ಇವರೆಲ್ಲ, ಇವರು ಮೇಂಟೈನ್ ಮಾಡ್ತಾ ಇದ್ದಾರೆ. ಬಟ್ ಇವ್ರಿಗೆ ಒಬ್ಬರು ಮಗ ಇದ್ದಾರೆ. ಆ ಮಗ ಯಾರು ಗೊತ್ತಾ? ಇವರೇ ನೋಡಿ.
ನಮ್ಮ ತಂದೆನೇ ಹೆಲ್ಪ್ ಮಾಡ್ತಿದ್ದ ಅಂದಾನಿಗೌಡ್ರು ಅಂತ. ಹೆಲ್ಪರ್ ಇಲ್ಲೇ ಬಂದ್ರೆ ಎಲ್ಲ ಶೂಟಿಂಗ್ ಅವ್ರು ಬಂದ್ರೆ ನಮ್ಮ ತಂದೆನೇ ಭೇಟಿ ಮಾಡ್ತಿದ್ದೆ ಅಂದಾನಿಗೌಡ್ರು ಅಂತ.
ಹೆಲ್ಪ್ ಮಾಡೋದು ಭೇಟಿ ಮಾಡ್ತಾ ಇದ್ದಿದ್ದು ಏನು ನಿಮ್ಮ ಅಂದಾನಿ ಗೌಡ್ರು ಅಂತ.
ಅವ್ರ ಮಗ ನಾನು ಕುಮಾರ, ಅವ್ರ ಮಗನೇ.
ಓ ಹೌದಾ, ಓಕೆ ಓಕೆ, ಹಾಂ ಹಾಂ,
ಶೂಟಿಂಗ್ ಈಗ ಬಂದ್ರು ನಾವೇ ಹೆಲ್ಪ್ಗೆ ಹೋಗ್ಬೇಕು. ಬಂದ್ರೆ ನಮ್ಮನ್ನೇ ಕೇಳ್ಕೊ ಬರ್ತಾರೆ. ಇಲ್ಲಿ ಮನೆಗಳು ಅದು ಇದು ತೋರ್ಸ್ಬೇಕಾದ್ರೆ ಹೆಲ್ಪರ್ ನಾವೇ.
ಓಕೆ ಓಕೆ. ಇಲ್ಲಿ ಮೊದಲು ಬಾರಿತಿ ಬೆಳ್ಳಿ.
ಹಾಂ, ಈ ಬಿಲ್ಡಿಂಗಲ್ಲಿ ಬಾರಿ ಇತ್ತು.
ಓಕೆ, ಈ ಬಾರ ಇವಾಗ ತೆಗೆದ್ಬಿಟ್ಟು ಆಮೇಲಿಂದ ನೀವೇ ಅಂಗಡಿ
ಇದು ಬಾರಿ ಎರಡು ವರ್ಷ ಮೂರು ವರ್ಷ ಇತ್ತು. ಮತ್ತೆ ತೆಗೆದ್ಬಿಟ್ಟು ಅಲ್ಲಿ ಇಟ್ಬಿಟ್ರೆ ಲಾಸ್ಟಲ್ಲಿ ಬಾರ್ ಅಲ್ಲಿ ಇರೋದು ಆ ಕಡೆ ಸೈಡಲ್ಲಿ ಐತೆ, ರೋಡ್ ಸೈಡ್, ಆ ರೋಡಲ್ಲಿ ಮಾತ್ರ.
ಬಾರಿ ಇವಾಗ ಎಲ್ಲಿದೆ ಅದು? ರೋಡಿಂದ ಆ ಕಡೆಗೆ. ನಾನಿಲ್ಲಿ ಬಾರಿನ ಸುದ್ದಿ ಹೇಳಿದೆ ಅಲ್ವಾ, ಆ ಬಾರು ಸಖತ್ ಫೇಮಸ್ ಒಂದು ಹಾಡಲ್ಲಿದೆ. ಆ ಬಾರ್ನ ನಾನು ಮುಂದೆ ಎಪಿಸೋಡಲ್ಲಿ ತೋರಿಸ್ತೀನಿ. ಸೊ ಅದ್ರ ಬಗ್ಗೆ ಮಾತಾಡೋಕೆ ಬಂದಾಗ ನನಗೆ ಈ ಅಂದಾನಿ ಗೌಡ್ರ ಮಗ ಕುಮಾರ್ ಅವ್ರು ಸಿಕ್ಕಿದ್ರು. ಸೊ ಅವ್ರನ್ನ ಮಾತಾಡಿಸ್ಕೊಂಡು ನಾನು ಮುಂದೆ ಸಾಗಿದೆ. ಇನ್ನೊಂದು ನಿಮ್ಗೊಂದು ಹಾಡು ಗೊತ್ತಿರ್ಬೋದು,
ಮಾವಿನಕಾಯಿ ಹುಳಿಯ ತಿನ್ನೋ ಆಸೆ ತಂದನು ಆಹ ಕಳ್ಳನಿವನು.
ಈ ಹಾಡಿದೆಯಲ್ಲ ರವಿಚಂದ್ರನ್ ಅವ್ರಿಗೆ ಕಾಟ ಕೊಡೋದು, ಈ ಸೀನೆಲ್ಲ ನಡೆಯೋದು ಇದೇ ಮಹಾದೇವಪುರದ ಇದೇ ತೋಟದಲ್ಲಿ. ಬಟ್ ಇದು ಯಾವುದು ಎಲ್ಲಿರೋದು ಅಂತ ನನಗೂ ಗೊತ್ತಾಗಲಿಲ್ಲ. ಸೊ ಈ ಇದೆಲ್ಲ ನಡೆದಿರೋದು ಮಹಾದೇವಪುರದಲ್ಲೇ. ಆದರೆ ಇಲ್ಲಿ ಇನ್ನೊಂದು ಒಂದು ಹಾಡಿನ ಸೀನ್ ತೋರಿಸ್ತೀನಿ ನೋಡಿ. ಈ ಸೀನ್ ನಡೆಯೋದು ಇದೇ ಕಟ್ಟೆ ಮೇಲೆ. ಹಿಂದೆಗಡೆ ನೋಡ್ಬೋದು ದೇವಸ್ಥಾನ ಇದೆ. ಆ ದೇವಸ್ಥಾನ ಈಗ ಒಂದು ಸ್ವಲ್ಪ ಚೇಂಜ್ ಆಗಿದೆ. ಈ ಕಟ್ಟೆ ಮೇಲೇ ಈ ಸಾಂಗ್ನ ಒಂದಷ್ಟು ತುಣುಕುಗಳು. ನಾನು ಹೇಳಿದ್ನಲ್ಲ, ಈ ಸಾಂಗು ಸಂಪೂರ್ಣವಾಗಿ ನಡೆದಿರೋದು ಇದೇ ಮಹಾದೇವಪುರದಲ್ಲಿ.